ಅಯ್ಯೋ ದೇವ್ರೆ, ಇನ್ನ ಈಗ ಇಲ್ಲಿ ಹಾಸಿಗೆ ಮಕ್ಕೊಂಡಿದ್ಲು, ಎಲ್ಲಿ ಹೋದ್ಲ ಅಯ್ಯೋ ಈಕಿ? ಯಪ್ಪ, ಈಕಿ ಹುಡುಕ್ಬೇಕಂದ್ರ ಅಲ್ಲ ಮೊದ್ಲ ಏನ ದೇವ್ ಮಾಡ್ಕೊಂಡತ್ತಿ ಮೈಯಾಗ, ಮತ್ತೇನ್ ಏನಾರ ಎಲ್ಲಂತ ಹುಡುಕ್ಲಪ್ಪ ನಾನು. ಯಪ್ಪ ಮಗನ, ಆ ಕಡೆಯಿಂದ ಬಂದಿಲ್ಲ, ಅಲ್ಲಿ ಎಲ್ಲರ ಎದುರಿಗೆ ನಿಮ್ಮ ಮೌಕೊಂಡ್ಲನ?
ಇಲ್ಲ ಬಿಡು ಅಪ್ಪ, ನನಗೇನು ಕಾಣಲಿಲ್ಲ.
ಅಪ್ಪ ಅಪ್ಪ, ಅವ್ವ ಅಲ್ಲಿ ಕೆರೆ ದಂಡೆ ಕಡೆ ಒಬ್ಬೇಕಿ ನಡ್ಕೊಂತ ಹೊಂಟಿದ್ಲಂತ. ಈಗ ಅಲ್ಲಿ ನಮ್ ಗೆಳತಿಯರ ಅವ್ವ ಹೊಲಕ್ ಹೋಗಿದ್ರಲ್ಲ, ಅವ್ರು ನೋಡಿ ಹೇಳಕತ್ತಿದ್ರು. ನನಗ್ ಬಂದು ಗೆಳತಿಯರ್ ಹೇಳಿದ್ರು, ಅವ್ವ ಒಬ್ಬೇಕಿ ಹೊಂಟಾಳ ಅಂತ ನೋಡು, ಕರ್ಕೊಂಬ ಹೋಗು.
ಏನ ಕೆರೆ ದಂಡಿಗೆ ಈಕಿ ಏನಾತ ಅಲ್ಲೇ ಹೋದ್ಲು? ಏ ಯವ್ವ, ಮೊದ್ಲ ಏನಾಯ್ತು ಈಕಿ ಮೈಯಾಗ, ಅದು ಏನಾರ ಅಲ್ಲಿ ಕರ್ಕೊಂಡು ಹೋಗಿ ಹಿಂದಗರ್ಷೆ ನನ್ನ ಹೆಂಡತಿ ನೀರ್ನಾಗ ಮುಳುಗಿಸಿ, ಯವ್ವ ನನ್ನ ಹೆಂಡ್ತಿನ ಏನೋ ಮಾಡ್ಬೇಕಂತಾನೆ ಮಾಡೈತಿ. ಮೊದಲು ಹೋಕಿನಿ ಮೊದಲು ಹೋಕಿನಿ ಹುಡ್ರ, ಇಬ್ರು ಮನೆಗೆ ಎಲ್ಲಿ ಹೋಗ್ಬಿಡ್ರಿ ಹೊರಗ, ನಾ ಹಿಂಗೋ ನಿಮ್ಮ ಕರ್ಕೊಂಡ್ ಬಂದ್ಬಿಡ್ತೀನಿ ತಡ್ರಿ.
ಅಣ್ಣ, ಅವ್ವ ಯಾಕೆ ಹಿಂಗ್ ಮಾಡಕತ್ತಾಳ?
ಏ, ನನಗೂ ಗೊತ್ತಿಲ್ಲ.
ಹಾ ಶಪ್ಪ, ಏನ್ ತಣ್ಣಗೈತಿ ಈ ಬಿಸಿಲಿಗೆ, ಈ ನೀರಿನ ಜಳ ತಣ್ಣಗ ಅನ್ಸತ್ತ. ಇಲ್ಲೇ ಕುಂತ್ರ ಆರಾಮ. ಯಾರ ಫಿಗರ್ ಕಣ್ಣಿಗೆ ತಂಪಾಗಂಗ್ ಬರೋಲ್ಲ ನೋಡು, ಮಸ್ತ್ ಲೈನ್ ಹೊಡ್ಯಕ್ ಬರ್ತಿತ್ತು. ಚಂದ ಚಂದನ್ ಫಿಗರ್ ಅದವ ನೀ ಊರಾಗ. ಈಗ ನಾನು ಈಕೆ ಮೈಯಾಗದಿಲ್ಲ, ಈಕಿನೇ ಚಂದದಳ ಅಂದ್ರೆ ಇನ್ನ ಫಿಗರ್ಗಳು ಇರ್ತಾವ ಈ ಊರಾಗ.
ಏನ ಮಂಜವಕ್ಕ, ಹೊರೆ ಹೋಗಿತ್ತೇನ? ಹ್ಞೂನ್ಲಿ, ಹೊರವೆಲ್ಲ ಆತು. ಒಂದಿಷ್ಟು ನೀರು ಅಂತ ತಂದು ಹಾಕ್ಬಿಟ್ನಂದ್ರ ಮುಗೀತವ. ಒಂದೆರಡು ಅರ್ಬಿ ಒಗ್ಯಾಣ ಅವೆಲ್ಲ ಇದ್ದು, ಆ ಒಂದಿಷ್ಟಕ್ಕೆ ನೀರು ಕಮ್ಮಿ ಆತ. ಆಮೇಲೆ ಕುಡಿಯೋಕ್ಕೂ ನೀರು ಇದ್ದಿದ್ದಿಲ್ಲ, ಕೆರೆಯಾಗ ತುಂಬ್ಕೊಂಡು ಹೋಗ್ಬಿಟ್ಟಾತು. ಈ ಯಾವ ಈ ಬಿಸಿಲೊಂದು ತರಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಮನ್ಯಾಗ ನೀರು ಕಲಿಯಕ ಬಿಸಿಲೆಲ್ಲ ಜಗ್ಗಿ ಹಂಗೆ ಎಲ್ಲರೂ ನೀರು ಕುಡಿತಾರೆ. ಆ, ಅದ್ರಾಗ ಗಡಿಗೆ ಹಾಕಿವೆಲ್ಲ ತಣ್ಣಗಿರ್ತಾವು, ಜಗ್ಗಿ ಕುಡಿತಾರೆ. ಮತ್ತೆ ನೀರು ಒಂದು ಖಾಲಿ ಆಗ್ಬಿಟ್ಟಿದ್ವ ನಮ್ಮ ಮನ್ಯಾಗ. ನೀರು ತುಂಬ ಕುಡಿಯೋಕಿಲ್ಲ ಅನ್ನಕತ್ರ. ನೀನು ಬೇಕಿ ನಮ್ಮ ಮನೆ ಮುಂದೆ ನೀರು ತರಕ್ ಹೊಂಟಿದ್ ನೋಡಿದ್ನಲ್ಲ, ಹಂಗ ಜೊತೆ ಹಾಕಳ ಕೆರೆ ತನಕ ಅಂತ ಬಂದ್ ನೋಡು. ಹ್ಞೂ ನಾಯವ ಮಂಜಕ್ಕ, ನಮ್ಮ ಮನೆಗೂ ಅದೇ ಪಡಪಾಟ್ಲ. ನೀರು ಹರವೆ ಹಾಕಿರ್ತಲ್ಲ, ತಣ್ಣಗ ಕುಡಿತಾರ. ಆಮೇಲೆ ಮತ್ತೆ ಎಲ್ಲದಕ್ಕೂ ಇದ ಒಂದು ಕೆರೆ ಎಲ್ಲ ಒಂದು, ಮತ್ತೆ ಅವು ನಳ ಯಾವ ಬಿಡ್ತಾವ ಮುಳುಗಳು, ನೆಟ್ಟ ನಳ ಬಿಡಂಗಿಲ್ಲ ಏನಿಲ್ಲ. ಯಾವ ಏನು ಮಾಡ್ಲಿ? ಅಯ್ಯ ಅಲ್ಲೋಡು, ವಿಜಯಕ್ಕೆ ಇಂತಲ್ಲೇ ಕೆರೆ ದಂಡೆಗ ಒಬ್ಬೇಕೆ ಕುಂತಾಳ ಊರೊಳಗ. ಅಲ್ಲ, ಎದಕ್ಕೆ ಕುಂತಾಳ? ಆಕಿನೂ ನೀರು ಬಂದಳ ಏನ ಪಾಪ, ಬಿಸಿಲಿಗೆ ಗಿಡದ ನಳ್ಳಿ ಕುಂತಿದ್ದಂಗ ಅದಾಳ. ಬಾ ಮತ್ತೆ ಬಾ.
ವಾವ್, ಸೂಪರ್ ಫಿಗರ್ಗಳು ಇಬ್ರು. ಇಷ್ಟ ತನಕ ಹಾದಿಕೆ ಆಗತ್ತೆ. ಈ ಕಣ್ಣಿಗೂ ತಂಪತ್ತು, ಮನಸ್ಸಿಗೆ ತಂಪತ್ತು. ಮಸ್ತ್ ಅದಾವ ನೋಡು ಫಿಗರ್ಗಳು. ಈ ಕಡೆನೇ ಬರಕತ್ತಾರ. ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ?
ವಿಜಯಕ್ಕ, ಏ ಇಲ್ಲಿ ಒಬ್ಬಾಕೆ ಯಾಕ್ ಕುಂತಿ? ಅಲ್ಲ, ಹಂಗೆ ಗಂಡ್ಮಕ್ಳು ಮಾಡಕ್ ಮಾತಾಡಕತ್ತಿ ಇವ? ಅಲ್ಲ, ನಮಗೆ ನಗು ತಡ್ಕೊಳಕ್ಕಾಗಲ್ಲ, ನಮಗೆ ನಗಸೋದೇನು ಬೇಕಿಲ್ಲ, ಹಂಗ ನಗು ಬರುತ್ತೆ. ಈ ಕೊಡ ಇಲ್ಲಿ, ಒಬ್ಬಾಕೆ ಬಂದಿಯಲ್ಲ ಹಂಗ ಮಟ ಮಟ ಮಧ್ಯಾಹ್ನ ಒಬ್ಬಾಕೆ ಬರಬೇಡ. ಇವ ನಾಲ್ಕು ಮಂದಿ ಎಲ್ಲರೂ ಸೇರುವ ಮಾತಾಡ್ಕೊಂಡು ಬರೋಣ ಬೇಕಿದ್ರೆ.
Hi figure, I am not Vijjakka, I am Chennu. Call me Chennu. ಏ ಮಸ್ತ್ ಐತಲ್ಲ ಪೌಡರ್ ವಾಸನೆ. ಯಾವ ಪೌಡರ್ ಹಚ್ಕೊಂಡಿ, ಯಾವ ಸ್ನೋ ಹಚ್ಕೊಂಡಿದಿ, ಘಮ್ ಅಂತಿದಿ.
ಜಯಕ್ಕ, ಏ ಏನಾಗೈತೆ ನಿಂಗ? ಹಿಂಗ್ಯಾಕ್ ಮಾತಾಡಕತ್ತಿ? ಅಲ್ಲ, ಹಿಂಗ್ಯಾಕೆಲ್ಲ ಮಾಡಕತ್ತಿ ನೀನು?
ವಾವ್, ನೀನು ಸೂಪರ್ ಫಿಗರೇ, ನೀನು ಮಸ್ತ್ ಅದಿದೆ.
ಏ ಮಂಜವಕ್ಕ, ಈ ತಮಾಷೆ ಮಾಡಕತ್ತಲ್ಲ, ಏನ್ ಕರೆ ಮಾಡತ್ತಲ್ಲ, ಯಾಕಂದ್ರೆ ಅಂಜಿಕ್ ಬರಕತ್ತೈತೆ. ಏ ನನಗೂ ಅಂಜಿಕ್ ಬರಕತ್ತೈತೆ ವಿಜಯಕ್ಕ. ಏ ಮುಂದ್ ಬರ, ಹಂಗ್ಯಾಕ್ ಮಾಡಕತ್ತಿ?
ನೀ ನೀರಿಗೆ ಬಾರೆ ಚೆನ್ನಿ ಬಿಂದಿಗೆ ಹಿಡ್ಕೊಂಡು, ನಾ ನೋಡಕ್ ಬರ್ತೀನಿ ನಿನ್ನ ಹಸುವ ಹೊಡ್ಕೊಂಡು. ನೀ ನೀರಿಗೆ ಬಾರೆ ಚೆನ್ನಿ ಬಿಂದಿಗೆ ಹಿಡ್ಕೊಂಡು.
I love you. ಏಯ್, ನಿನಗೂ I love you.
ಏ ಮಂಜಕ್ಕ, ಇದ್ಯಾಕ ಬೇರೆ ಏನ ಅನ್ಸತೈತಿ? ಅಲ್ಲ ಜಯಕ್ಕೆ ಯಾವತ್ತು ಹಿಂಗೆ ಮಾತಾಡಲಾರಕ್ಕೆ ಹಿಂಗಿರಕ್ಕೆ ಇವತ್ತು ಯಾಕೋ ನಮ್ನಿ ಮಾತಾಡಕತ್ತ. ಈ ನಾವಿಲ್ಲಿದ್ರ ಬಾರಿ ಏನ ಗಂಡ ಅಂತ ಐತಿ. ಮೊದಲು ಇಲ್ಲಿಂದ ಯಾ ಕೊಡ ಬೇಡ, ನೀರ್ ಬೇಡ, ಏನು ಬೇಡ, ನಡಿ ಹುಡುಗ ನಡಿ. ನನಗೂ ಯಾಕೆ ಹಂಗ ಅನ್ಸತೈತ್ಲೆ, ಬೇಡ ಬೇಡ ನಡಿ ಹೋಗಿ ಬಿಡೋಣ ತಗ ಓಡ್ಲೆ.
ಏಯ್ ಏಯ್ ಮೈ ಡಾರ್ಲಿಂಗ್ಸ್, ಹೊಂಟ್ರ ಎಲ್ಲೋಕಿರಿ? ನಿಮ್ಮ ಹಿಂದೆನ ಬರ್ತೀನಿ. ಮತ್ತೆ ವಾರ ಫಿಗರ್ ಕೊಡ ಹಿಡ್ಕೊಂಡು ಬಂದ್ವನ? ಹ್ಞೂ, ಎಷ್ಟು ಚಂದ ಸಿಕ್ಕಿದ್ವು ಎರಡು ಹಕ್ಕಿ, ಹಾರ್ಕೊಂಡು ಹೋಗ್ಬಿಟ್ಟು. ಇನ್ಯಾವ ಬರೋ ತನಕ ಕಾಯಬೇಕು. ಯಾವ ಹಕ್ಕಿ ಬರ್ತಾವೋ, ಮುದೆ ಹಕ್ಕಿ ಬರ್ತಾವೋ ಏನೋ. ಅವು ಬಂದ್ರೆ ಏನು ಉಪಯೋಗ? ಏನು ಮಾಡಲಿ, ಕೊಂದಿರ್ತಾನಿಲೆ.
ಏ ನಡ್ಲೆ ಬೇಡ ಬೇಡ ಓಡ. ಯವ್ವ ಓಡ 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 ದಮ್ಮ ಗಂಟ್ಲ ಮನೆ ಮುಂದೆ ಹೆಜ್ಜೆ ಕಿತ್ತಿರಕ್ಕಾಗೋಲ್ತ ಯವ್ವ. ಏ ನಾವು ಓಡ ಗಾಬರಿ ಒಳಗ ನಾವ್ ಅಲ್ಲೇ ಊರ್ ಸಂದಿ ಇರೋ ರೋಡ್ ಬಿಟ್ಟು ಹೊಲವರೆಗೆ ಅಷ್ಟು ಬಂದ್ಬಿಟ್ಟಿಲ್ಲ ನಾವು. ಹ್ಮ್ ಅದಕ್ಕೆ ಅಂತೀನಿ ಎಷ್ಟು ಹೊಡೆದ ಊರ ಸಿಗೋಲ್ತಲ್ಲ ಅಂತೇಳಿ. ಏ ಅಲ್ಲಿ ಬರಕತ್ತದ ಮಲ್ಲೇಶನಲ್ಲ? ಏ ಹೌದ್ಲೇ ಮಲ್ಲೇಶನ ಬರಕತ್ತನ. ಯಪ್ಪ ಮಲ್ಲೇಶನ, ಮಲ್ಲೇಶನ.
ಯಾಕ್ರಿ ಮಂಜಕರ, ಎಷ್ಟು ಗಾಬರಿ ಓಡಿ ಬರಕತ್ತೀರಿ? ಅಲ್ಲ, ಏನಾರ ಹಿಂಗೆ ಬೆನ್ನ ಹತ್ತಿದ್ವನ? ಕಾಡಂದಿ ಪಾಡಂದಿ ಇಲ್ಲ ಏನಾರ ಬಂದವಂತ ಊರಾಗ?
ಹ್ಞೂನಯ್ಯಪ್ಪ ಊರ ಬಂದವು, ಆದ್ರ ಕಾಡ್ ಮನುಷ್ಯರು ಕಾಡ್ ಪ್ರಾಣ ಅಲ್ಲ ಯಪ್ಪ. ನೀನೇಂತಿ ನೀನೇಂತಿಲಿಂದ ಬೆನ್ನ ತೋಡ್ಕೊಂಡ್ ಬಂದವ್ ನೋಡು. ಏನ್ ಮಾತಾಡೋಕತ್ತೀನಿ ನೆನಪಾಗಲ್ತು ಯವ್ವ. ಅಲ್ಲ ಮಲ್ಲೇಶನ, ವಿಜಯಕ್ಕ ನಮ್ಮ ನಮ್ನಿ ಮಾಡಕತ್ತಿಲ್ಲಪ್ಪ, ಅದಕ್ಕಾಗಿ ಕೈ ತಪ್ಪಿಸ್ಕೊಂಡು ಓಡ್ ಬರಕತ್ತಿದ್ವಿ ನೋಡು.
ಅಯ್ಯೋ ದೇವ್ರೇ, ಇವ್ರಿಗೂ ಗೊತ್ತಾತ ನನ್ನ ಹೆಂಡತಿಗೆ ಏನಾಗೈತೆ ಅಂತೇಳಿ. ನಡಿ, ಈ ಎಲ್ಲ ಊರೆಲ್ಲ ಡಂಗ್ರ ಸರಕತೈತಿ ಅಮ್ಮಯ್ಯಾಗಿರೋದು.
ಮಲ್ಲೇಶನ ಏಯಪ್ಪ.
ಹಾಂ ಅಕ್ಕರ, ಯಾಕ್ರಿ ಏನಾದ್ರೂ ಏನು ಮಾಡಿದ್ರಿ ನನ್ನ ಹೆಂಡತಿ?
ಅಲ್ಲ ಯಪ್ಪ, ನೀನ್ ಹೆಂಡತಿ ಒಂದ್ ನಮ್ನಿ ಗಂಡ್ಮಕ್ಳು ಮಾತಾಡಂಗ್ ಮಾತಾಡಕತ್ತಿಲ್ಲ ಯಪ್ಪ. ಅಯ್ಯ ಅಷ್ಟ ಅಲ್ಲ, ಹಂಗ ಮೈಕೈ ಸುತ್ತ ಬಂದು ಮೈಕೈ ಮುಟ್ಕೊಂತ ಏನ್ ಗಮ್ಮಂತಿ, ಯಾ ಪೌಡ್ರ್ ಹಚ್ಕೊಂಡಿ, ಯಾ ಸ್ನೋ ಹಚ್ಕೊಂಡಿ ಅಂತ ಫಿಗರು ಅಂತಾಳ. ಆಮೇಲೆ I love you ಅಂತಾಳ. ಆಮೇಲೆ ಹಾಡಾಡ್ತಾಳ, ನೀ ನೀರಿಗೆ ಬಾರೆ ಚೆನ್ನಿ ಬಿಂದಿಗೆ ಹಿಡ್ಕೊಂಡು ನಾ ನೋಡಕ್ ಬರ್ತೀನಿ ನಿನ್ನ ಹಸುವ ಹುಡ್ಕೊಂಡು ಅಂತಂದು ಹಾಡಾಡೋದೇನು ಒಂಥರ ನೋಡೋದೇನು ಒಂಥರ ಮಾಡ್ತಾಳ. ಅಲ್ಲ ಇದೆಲ್ಲ ಗಂಡ್ಮಕ್ಳು ಮಾಡೋದಲ್ಲ ಮನುಷ್ಯನ ವಿಜಯಕ್ಕೆ ಯಾಕೆ ಹಿಂಗ್ ಮಾಡಕತ್ತಾಳ? ಮಾತು ಗಂಡ್ಮಕ್ಳು ಗತೆ ಬರಕತ್ತಿತ್ತು, ಕಣ್ಣೆಲ್ಲ ಕೆಂಪಗಿತ್ತು, ಅಂಜಿಕೆನ ಬಂತು ನನಗೆ ಯಾಕೆ ಅಂಜಿಕೆ ಬಂತಪ್ಪ? ಏನಾಗೈತೆ ವಿಜಯಕ್ಕೆ ಏನಾಗೈತೆ ಮಲ್ಲೇಶಣ್ಣ? ಹ್ಞೂ ಹ್ಞೂ ಹೌದೌದು. ಆಮೇಲೆ ನಾನು ಬಂದು ಹಂಗ ಮಾಡಿ ಐ ನಿನಗೂ I love you ಅಂತ ಅಂತ ಎಲ್ಲರ ಹೆಣ್ಮಕ್ಳು ಮಕ್ಳಿಗೆ ಅನ್ನೋದುಂಟನ. ಏನಪ್ಪ ಇದು, ನಮಗಂತೂ ಹಂಚಿಕ್ ಬಂದು ಕೈಕಾಲು ತರ ತರ ನಡಿಗೆ ಕೊಡ ಪಡ ಎಲ್ಲ ಒಕ್ಕಟ್ಟು ಒಟ್ಟನ ಓಡಿ ಇಲ್ಲಿ ತನಕ ಬಂದೇವಿ. ಓಡ ಓಡ್ದಾಗ ಎಲ್ಲಿ ಬಂದ್ವಿ ಏನಂತ ಗೊತ್ತಾಗಲಿಲ್ಲ. ನೀ ದೇವ್ರ ಕಣ್ಣ ಕಣ್ಣು ನೋಡಪ್ಪ ಯಪ್ಪ, ಏನ ನಮಗೇನಾಗೈತೆ ಅಲ್ಲ ಆತು, ನಿನ್ನ ಹೆಂಡತಿಗೆ ಏನಾತು? ಈಕಿಲಿಂದ ನಾವು ಒಂದು ಬಸಂಗಾತು ಯಪ್ಪ. ಮಲೇಶನ ಕರೆ ಹೇಳಿ ಏನಾಗೈತೆ ವಿಜಯಕ್ಕಗ?
ಅದು ಒಂದ್ ಜಕರ ನಿನ್ನೆ ಲಕ್ಷ್ಮಕ್ಕರು, ಜಯಕರು, ಪಾತಿಮಕ್ಕರು, ನನ್ನ ಹೆಂಡತಿ ಅಷ್ಟು ಹೊಲಕ್ಕೆ ಹೊಂಟಿದ್ರಂತ್ರಿ. ಅಲ್ಲಿ ಯಾರ ಗಿಡ ಕೂತ್ಕೊಂಡು ಚಂದ ಮಾತಾಡ್ಕೊಂಡು ಕುಂತಾಗ ಒಮ್ಮೆ ಮಕ್ಳಿಗೆ ಹಿಂಗೆ ಗಂಡ್ಮಕ್ಳ ಜೊತೆ ಮಾತಾಡಕತ್ಲಂತ್ರಿ. ಯಾರಿಗೂ ಏನಂತನೂ ಗೊತ್ತಿಲ್ಲ. ಕರ್ಕೊಂಬಂದು ಮನೆಗೆ ಬಿಟ್ಟಾರ. ಈಗ ಬಂದು ಮಕ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಆಗೈತೆ ನೋಡ್ರಿ. ಹಾಲೆ ಇಲ್ಲಿ ಬಂದಳ. ಕಣ್ಣು ಮುಚ್ಚಿ ತೆಗೆದಾಗ ಎಲ್ಲ ಕಣ ಗೊತ್ತಾಗೋಲ್ತು. ಬರೀ ಆಕೆ ಹುಡ್ಕೋದಾಗ್ಬಿಟ್ಟೈತ್ರಿ. ಏನ್ ಮಾಡ್ಬೇಕಂತ ತಿಳಿಲಾರ್ದಂಗ ಆಗೈತ್ರಿ. ಅಲ್ಲ, ಗಂಡು ಮಕ್ಳ ಜೊತೆ ಮಾತಾಡ್ತಾಳ, ಗಂಡು ಮಕ್ಳು ನಿಂದಿರ್ತಾಳ. ನೀ ನನ್ನ ಹೆಂಡತಿ ನಾನು ಹಾಕೊಂಡು ಒದಿತಾಳ್ರಿ. ಕೆಳಕಲ್ಲ ಹಾಕೊಂಡು ಎದೆ ಮೇಲೆ ಕಾಲಿಟ್ಟ ನಿಂದಿರ್ತಾಳ. ಏನ್ ಮಾಡ್ಲಿ ತಿಳಿಯವಲ್ತ್ರಿ.
ಹೌದಾ? ಹಂಗಾರ ಅದ ಹಂಗಾರ ಅದ ಗೊತ್ತಾತು. ಮಲ್ಲೇಶನ ಬಿಟ್ಟು ಬಿಟ್ಟು ಎಲ್ಲರೂ ಚಲೋ ಮಂತ್ರವಾದಿಕರ ಕರ್ಕೊಂಡು ಹೋಗ ವಿಜಯಕ್ಕನ್ನ, ಇಲ್ಲ ಅಂದ್ರೆ ಏನ್ಕೇನಾರ ಮಾಡಿಗಿರಿತ.
ಹ್ಞೂ ರೀ, ಅದಕ್ಕೆ ಯಾರೋ ಕೇಳಿದಂಡಿ ಕಡೆ ಅದ ಹೊಂಟ ಅಂದ್ರು. ಅದಕ್ಕೆ ಓಡಿ ಬಂದು ಏನ್ ಕಿದಾರ ಹದಿತಂತ. ಈಗ ನೋಡಿದ್ರೆ ಹಿಂಗೆ ಅಂತೀರಿ. ಇನ್ನ ಏನನ್ನ ನನ್ನ ಹೆಂಡತಿ ಮರ್ಯಾದೆ ಹೋಗುತ್ತೋ ಮರ್ಯಾದೆ ತೆಗಿತೈತೋ ಅದು. ನಾನು ಎಲ್ಲಿ ಏನ್ ಮಂತ ಯಾರಿಗೆ ಅಂತ ಏನಂತ ಉತ್ತರ ಕೊಡ್ಲಿ, ಏನಂತ ಹೇಳ್ರಿ. ಸಾಕಾಗೋತ್ ನನಗೆ ಒಂದೇ ದಿವ್ಸಕ್ಕೆ. ಇನ್ನ ಏನೈತೆ ನನ್ನ ಕತಿ.
ಹೋಲ್ ಬಿಡು ಮಲ್ಲೇಶನ, ಸಮಾಧಾನ ಮಾಡ್ಕೊ. ಹೋಗಲ್ ಕುಂತ ಅವ್ರು ಕರ್ಕೊ ಹೋಗು. ಯಾಕೆ ಬೇಕಪ್ಪ, ಆ, ಹಾಕಿ ಹಾಕಿ ಇರಾಗಿಲ್ಲಲ್ಲ, ಸುಮ್ಮನೆ ನಾವು ಅಪಾರ್ಥ ಮಾಡ್ಕೊಂಡ್ವಿ. ಏನಾಗಲ್ತು, ಹೆಂಗಾರ ಮಾಡಿ ರಮೇಶ್ ಕರ್ಕೊಂಡು ಹೋಗಿ ಮನೆಗೆ.
ಯಪ್ಪ ದೇವ್ರಿ, ಇನ್ನ ಏನೇನ್ ಕದೈತು ಎಲ್ಲದಳ ಏನ. ಈಕಿನ್ ಕರ್ಕೊಂಬರದ ದೊಡ್ಡ ಇದು, ಮತ್ತೆ ಎಲ್ಲ ನಾನು ಕೆಳಗೆ ಹಾಕಿ ತುಳ್ದ ಬಿಡ್ತಾಳೆ ಏನ. ಅಲ್ಲ, ನಾನಾರ ಮದುವೆ ಬಂದಾಗಿಂದ ಒಂದ್ ದಿವ್ಸನ ಕಿಮ್ಯಾಗ ಕೈ ಮಾಡಿಲ್ಲ. ಓ ಜೋರಿಗೆ ಸಿತಕ್ಕೂ ಬೈದೇ ಇಲ್ಲ ನಾನು ಅಂತಂದು. ಇವತ್ತು ನನ್ನ ಹೆಂಡತಿ ನನಗೆ ಬೈಯೋದು ಬಡಿಯೋದು, ಕೆಳಗೆ ಹಾಕೊಂಡು ತುಳಿತಾಳ ಒತ್ತಾಳ ಎಲ್ಲ ಮಾಡ್ತಾಳ. ಇದೇನು ಕರ್ಮನೋ, ನಾನು ಆಕೆ ಕೊಟ್ಟೆ ಓದಿಸ್ಕೋಬೇಕಾ? ಹ್ಮ್ ಕಾಲ ಏನ್ ಮಾಡೋಕ್ಕಾಗುತ್ತೆ, ಹಾಕಿ ಮಾಡೋದಲ್ಲ ಪಾಪ. ನಾನು ಹೆಂಡತಿ ಮ್ಯಾಗ ಯಾಕೆ ನಾ ತಿಳ್ಕೊಬೇಕು? ಹ್ಮ್ ನಾನೇನು ಒಳ್ಳೆ ಬಂಗಾರ, ನನ್ನ ಚಿನ್ನ.